ನಮಸ್ಕಾರ ಸ್ನೇಹಿತರೆ, welcome back. ಸಮಯ ಇವಾಗ 2:35 ಆಯಿತು, 2:40 ಆಯಿತು. ಇವಾಗ ನಾನು ಅನಗನ್ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಅವಳು ಸುಮಾರು ಈಗ ಒಂದು ವಾರದಿಂದ ಸ್ವಲ್ಪ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ಲು. ಸರಿ ಅಂತ ತೋರಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಬರಬೇಕು. ಕ್ಯಾಬ್ ಬುಕ್ ಆಗಿದೆ, ಹೊರಡ್ತೀನಿ ಇವಾಗ.
ಸೊ ಇದು ಹೋದ ವಾರ ಮಂಗಳವಾರ ದಿನ ಮಧ್ಯಾಹ್ನ ಮೇಲೆ ಮಾಡಿರುವಂಥ ವ್ಲಾಗು. ನಾವಿಬ್ಬರು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಅವಳು ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ಲು, ಜೊತೆಗೆ ವ್ಯಾಕ್ಸಿನೇಷನ್ ಕೂಡ ಇತ್ತು. ಎಲ್ಲನೂ ಒಟ್ಟಿಗೆ ಡಾಕ್ಟರ್ ತೋರಿಸ್ಕೊಂಬರೋಣ ಅಂತ ಹೊರಟಿರೋದು. ಸೊ ಅವಳು ಅಂದರೆ ಹೋದ ವಾರ ಮಂಗಳವಾರ ದಿನ ಏನು ವ್ಯಾಕ್ಸಿನೇಷನ್ ಹಾಕ್ಸಿದ್ವಿ, ಅದಕ್ಕಿಂತ ಮುಂಚೆನೂ ಕೂಡ ಒಂದೆರಡು ಸಲ ಜ್ವರ ಬಂದಿತ್ತು. ಅದಾದಮೇಲೆ ಇವತ್ತಿನವರೆಗೂ ಕೂಡ ಅವಳು ಸರಿಯಾಗಿ ರಿಕವರ್ ಆಗಿಲ್ಲ. ಅಂದರೆ ನಿನ್ನೆವರೆಗೂ ಫುಲ್ ಜ್ವರನೇ ಇತ್ತು, ಮತ್ತೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾಯಿದ್ವಿ. ಬಟ್ ಏನಿಲ್ಲ, ಕಡಿಮೆ ಆಗುತ್ತೆ ಅಂತಲೇ ಡಾಕ್ಟ್ರ್ ಹೇಳ್ತಾ ಇದ್ರು. ಇವತ್ತು ಸ್ವಲ್ಪ ಹುಷಾರಾಗಿದ್ದಾಳೆ. ಸ್ವಲ್ಪ ಅಂದರೆ ಜ್ವರ ಎಲ್ಲ ಏನೂ ಇಲ್ಲ, ಸ್ವಲ್ಪ ಅಂದರೆ ಇವಾಗ ಸುಸ್ತಾಗುತ್ತಲ್ಲ ಆ ಥರ ಇದ್ಲು. ಬಟ್ ನಾನು ಸ್ಕೂಲಿಗೆ ಹೋಗ್ತೀನಿ ಇವತ್ತು ಅಂತ ಹೇಳಿದ್ಲು. ಅವಳಿಗೂ ಕೂಡ ಮನೆಯಲ್ಲಿ ಇದ್ದು ಇದ್ದು ಬೋರಾಗಿತ್ತಲ್ಲ, ಸರಿ ಅಂತ ಕಳಿಸ್ಬಿಟ್ಟು ಬಂದಿದ್ದೀನಿ. ನೋಡಬೇಕು, ಮ್ಯಾಮ್ ಕಾಲ್ ಮಾಡ್ತೀನಿ ಏನಾದ್ರು ಇದ್ದರೆ ಅಂತ ಹೇಳಿದ್ದಾರೆ. ಸೊ ಹೀಗೆ ಮಕ್ಕಳನ್ನ ಸ್ಕೂಲಿಗೆ ಒಂದು ಸಲ ಹೊಸದಾಗಿ ಸೇರಿಸಿದಾಗ ಸಾಕಷ್ಟು ಈ ಥರ ಹುಷಾರು ತಪ್ಪೋದು ಎಲ್ಲ ಆಗ್ತಾ ಇರುತ್ತೆ. ಕಮೆಂಟಲ್ಲಿ ನೀವು ಕೂಡ ತಿಳಿಸಿದ್ರಿ, ನಮ್ಮ ಮಗುಗೂ ಹೀಗೆ ಆಗಿತ್ತು ಹೊಸದಾಗಿ ಸ್ಕೂಲಿಗೆ ಹೋಗುವಾಗ. ಅಲ್ಲಿ ತುಂಬ ಮಕ್ಕಳಿಗೆ ಒಬ್ಬರೆಲ್ಲ ಒಬ್ಬರಿಗೆ ಹುಷಾರಿಲ್ದಂಗೆ ಇರುತ್ತೆ, ಕೋಲ್ಡ್ ಇರುತ್ತೆ. ಸೊ ಒಬ್ಬರಿಂದ ಒಬ್ರಿಗೆ ಬರುತ್ತೆ, ಕಾಮನ್ ಇದು ಅಂತ ಖಂಡಿತವಾಗ್ಲೂ ಹೌದು. ಬಟ್ ತುಂಬ ದಿನ ಹುಷಾರಿಲ್ಲದೆ ಇದ್ದಾಗ ಅಮ್ಮಂದ್ರಿಗೆ ಒಂಥರ ಕಳವಳ ಆಗುತ್ತಲ್ಲ. ಬಟ್ ಸಮಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಾರಲ್ಲ, ಸ್ವಲ್ಪ ಸಮಯ ತಗೊಂಡು ತಗೊಂಡು ಕಡಿಮೆ ಆಗತ್ತೆ. ಸೊ ನಾನು ಇದ್ದಿದ್ರಲ್ಲೇ ಒಂದು ಧನ್ಯತಾ ಭಾವ ನಮ್ಮ ಮನಸ್ಸಲ್ಲಿದ್ದರೆ ಬೇಗ ರಿಕವರಿನೂ ಆಗ್ತಾರೆ, ಮತ್ತು ನಮಗೆ ಯಾವುದೇ ಸ್ಟ್ರೆಸ್ ಆಗೋದಿಲ್ಲ, ನಂಬಿಕೆ ಬರ್ತಾ ಹೋಗುತ್ತೆ. ಒಂದು ಮನಸ್ಸಿನಲ್ಲಿ ನಂಬಿಕೆ ಇಟ್ಕೋಬೇಕು, ಮತ್ತು ಧನ್ಯತಾ ಭಾವ ಅಂದರೆ ಹೇಗೆ ಅಂದರೆ, ಇವಾಗ ಅವಳಿಗೆ ಹುಷಾರಿಲ್ಲ ಅಂದರೆ ನನಗೂ ಕೂಡ ಹುಷಾರಿಲ್ದಂಗೆ ಆಗ್ತಾಯಿತ್ತು, ಆಯಿತು ಕೂಡ, ಸ್ವಲ್ಪ ಗಂಟ್ಲು ನೋವು ತಲೆನೋವು ಎಲ್ಲ ಆಯಿತು. ಬಟ್ ಒಂದೇ ದಿನದಲ್ಲಿ ನನಗೆ ಹುಷಾರಾಯಿತು. ಸೊ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಹುಷಾರಾಗಿ ಇದ್ದೀನಿ, ಆರೋಗ್ಯವಾಗಿದ್ದೀನಿ, ಹೀಗೆ ಮನಸ್ಸಲ್ಲಿ ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಳ್ತಾ ಇದ್ದರೆ ನಾವು ಬೇಗ ರಿಕವರಿ ಕೂಡ ಆಗ್ತೀವಿ. ಸೊ ಹಾಗೇನೆ ನಾನು ಅಂದ್ಕೊಂಡೆ, ಅನಗಂಗೆ ಅಂದರೆ ಇಬ್ಬರಿಗೂ ಹುಷಾರಿಲ್ದಂಗೆ ಆಗಿದ್ದರೆ ನನ್ನ ಹತ್ರ ನನ್ನ ಮಗುನ ಎಷ್ಟು ಕೇರ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ದೇವರ ಧನ್ಯವಾದ, ನನಗೆ ಬೇಗ ಹುಷಾರು ಮಾಡಿದೆ ಅಂತ ಒಂದು ಧನ್ಯವಾದ ಹೇಳೋದಿರ್ಬೋದು. ಮಗುಗಾದರೆ ಇಷ್ಟರಲ್ಲೇ ಆಯ್ತಲ್ಲ, ವೀಕೆಂಡಲ್ಲಿ ಆಗಿತ್ತು, ಸ್ಕೂಲ್ ಏನು ತಪ್ಸೋದು ಬೇಕಾಗಿರಲಿಲ್ಲ. ಒಂದು 2 ಡೇಸ್ ಅವಳಿಗೆ ರಜೆ ಸಿಕ್ತು, ಹಸ್ಬೆಂಡ್ ಕೂಡ ಮನೆಯಲ್ಲಿದ್ದರು, ನಾವು ಚೆನ್ನಾಗಿ ನೋಡ್ಕೊಂಡ್ವಿ, ಇಷ್ಟರಲ್ಲೇ ಆಯ್ತಲ್ಲ ಧನ್ಯವಾದ. ಹೀಗೆ ಇದ್ದಿದ್ರಲ್ಲೇ ಏನು ಪಾಸಿಟಿವ್ ಪಾಯಿಂಟ್ ಇದೆ ಅದನ್ನು ಹೆಕ್ಕಿ ನಾವು ಧನ್ಯತಾ ಭಾವನ ತೋರಿಸ್ಬೇಕು. ಸೊ ಆವಾಗ ಬೇಗ ಬೇಗ ನಮಗೂ ಕೂಡ ಒಂದು ಯಾವುದೇ ಸ್ಟ್ರೆಸ್ ಇರೋದಿಲ್ಲ, ನಾವು ನಂಬಿಕೆ ಇಟ್ಕೊಳ್ತಾ ಹೋಗ್ತೀವಿ, ಮತ್ತು ಬೇಗ ರಿಕವರಿ ಕೂಡ ಆಗ್ತಾರೆ. ಸೊ ಹೀಗೆ ನಿಮಗೂ ಕೂಡ ಒಂದು ಹೇಳಿದೆ ನಾನು, ನನಗನ್ಸಿದ್ದನ್ನು. ನನಗೆ ತುಂಬಾ ಮೈಂಡ್ ಫ್ರೀ ಆಗಿದೆ ಇವಾಗ ಧ್ಯಾನ ಮಾಡೋದ್ರಿಂದ. ಆದಷ್ಟು ಧನ್ಯತಾ ಭಾವ ಇರಬೇಕು, ನಾವು ಇದ್ದಿದ್ರಲ್ಲಿ ಪಾಸಿಟಿವ್ ಆಗಿರೋದನ್ನು ನಮ್ಮ ಏನು ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಳ್ತಾ ಹೋಗಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ನನಗೆ ಹುಷಾರಿಲ್ಲ ಅಂದರೂ ಕೂಡ ನಾನು ಆರೋಗ್ಯವಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಕೋಬೇಕು. ಆವಾಗ ಮ್ಯಾಜಿಕ್ ಆಗಿ ಅದು ಬೇಗ ನಾವು ಹುಷಾರಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲ ಧ್ಯಾನ ಕಲಿಯೋರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ವೀಕೆಂಡಲ್ಲಿ ಇವರು ಸೊಪ್ಪೆಲ್ಲ ತೊಗೊಂಬಂದಿದ್ರು. ನಾನು ಕೂಡ ತಲೆಗೆಲ್ಲ ಕ್ಯಾಪ್ ಹಾಕ್ಕೊಂಡಿದ್ದೀನಿ, ನನಗೂ ಕೂಡ ತಲೆನೋವೆಲ್ಲ ಇತ್ತು ಅವತ್ತಿನ ದಿನ. ಸೊ ಸೊಪ್ಪಿನ ಸಾಂಬಾರು ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ ಬಿಸಿ ಬಿಸಿ ಸಾಂಬಾರು ಮಾಡೋದಕ್ಕೆ ತಯಾರು ಮಾಡಿಕೊಂಡೆ. ಸ್ವಲ್ಪ ಎಲ್ಲ ಸೊಪ್ಪು ಹಾಕಿ ಬೇಳೆಕಾಳು ಎಲ್ಲ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಒಂಥರ ದಾಲ್ ಮಾಡ್ತಾರಲ್ಲ ಆ ಥರ ಮಾಡೋಣ ಅಂತ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಕಾಳು ಮೆಣಸು, ಜೀರಿಗೆ ಎಲ್ಲ ಹಾಕಿ ಪುಡಿ ಮಾಡಿ ಹಾಕಿದ್ದೆ. ಕಾಳು ಮೆಣಸೆಲ್ಲ ಕೋಲ್ಡ್ ಆದಾಗ ಚೆನ್ನಾಗಿರುತ್ತಲ್ಲ. ಸೊ ಅವತ್ತು ಇವಳು ಹೇಗೆ ಅಂದರೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಇರ್ತಾಳೆ, ಮತ್ತೆ ಸುಸ್ತಾಗಿ ಜ್ವರ ಬರೋದು ಹಂಗಾಗ್ತಾಯಿತ್ತು. ಏನೋ ಒಂದು ಹೊರಗಡೆ ಹೋಗಿ ತೊಗೊಂಬರೋದಿತ್ತು. ಅವಳಿಗೆ ಶೂ ಬೇಕಾಗಿತ್ತು, ಹೀಗೆ ಕಲರ್ ಡ್ರೆಸ್ ದಿನ ಎಲ್ಲ ಹಾಕೋದಕ್ಕೆ. ಸೊ ಹಾಗಾಗಿ ಹೋಗಿ ನೋಡೋಣ ಯಾವ ಥರ ತೊಗೊಳ್ಳೋದು ಅಂಥೇಳಿ ನೋಡ್ತಾ ಇದ್ವಿ. ಇಲ್ಲಿ ಬಾಟಾಕ್ಕೆ ಹೋಗಿದ್ವಿ, ಸೆಟ್ ಆಗಲಿಲ್ಲ, ಕಲೆಕ್ಷನ್ನೇ ಇರಲಿಲ್ಲ. ಅವಳಿಗೆ ಒಂದು ಏನಾದರೂ ಒಂದು ಇಷ್ಟ ಆದರೆ ಆಯಿತು, ಅದೇ ಬೇಕು, ದೊಡ್ಡದೊಂದು ಕೈಯಲ್ಲಿ ಇಟ್ಕೊಂಡಿದ್ದಾಳೆ ನೋಡಿ, ಅದೇ ಬೇಕು ಅಂತ ಹೇಳ್ತಾಯಿದ್ಲು. ಅವಳಿಗೆ ತುಂಬ ದೊಡ್ಡದಾಗ್ತಾ ಇತ್ತು ಅದು. ಸೊ ಏನು ಮಾಡೋಕ್ಕಾಗಲ್ಲ, ಇಷ್ಟ ಆಯಿತು ಅಂತ ಸುಮ್ಮನೆ ತೊಗೊಳಕ್ಕಾಗಲ್ಲ ಅಂತೇಳಿ ಅಲ್ಲಿ ಬಿಟ್ಟು ಮತ್ತೊಂದು ಕಡೆ ಹೋಗಿ ಅಲ್ಲಿ ಎಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ಅವಳಿಗೆ ಸಿಕ್ತು. ಬಟ್ ಮಕ್ಕಳ ಏನು ಈ ಚಪ್ಪಲ್ ಅಥವಾ ಶೂಗೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಚೆನ್ನಾಗಿರೋ ತಗೊಂಡ್ರೆ ಬಾಳಿಕೆ ಬರುತ್ತೆ ಅಂತ ತೊಗೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇದು ಸೋಮವಾರ ದಿನ. ನಾನು ಆವತ್ತು ಅನಗನ ಸ್ಕೂಲಿಗೆ ಕಳಿಸಿಲ್ಲ, ನಿನ್ನೆನೂ ಕೂಡ ಕಳಿಸಿಲ್ಲ. ಸೊ ಮನೆಯಲ್ಲಿದ್ದರೆ ಸ್ವಲ್ಪ ಆಟ ಆಡ್ಕೊಂಡಿರ್ತಾಳೆ. ಮಕ್ಕಳು ಗೊತ್ತಲ್ಲ, ಒಂದು ಸ್ವಲ್ಪ ಹುಷಾರಾದರೂ ಸಾಕು, ಅವ್ರು ಆ್ಯಕ್ಟಿವ್ ಆಗೇ ಇದ್ಬಿಡ್ತಾರೆ. ಒಂಚೂರು ಜಾಸ್ತಿ ಜ್ವರ ಬಂದಾಗ ಸುಮ್ಮನೆ ಮಲ್ಕೊಳ್ತಾರೆ ಅಷ್ಟೇ. ಒಂಚೂರು ಅವರಿಗೆ ಆಲಸ್ಯ ಎಲ್ಲ ಇರೋದಿಲ್ಲ. ಒಂದು ಸ್ವಲ್ಪ ಅವಳಿಗೆ ಆಗುತ್ತೆ ಅಂತ ಅಂದರೆ ಆಟ ಆಡೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ನಾನೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಒಂದು ಕಬೋರ್ಡ್ ಕೂಡ ತೊಗೊಂಡಿದ್ವಿ ಬಟ್ಟೆ ಇಡೋದಕ್ಕೆ. ಸೊ ನಮಗೆ ಮಿರರ್ ಇರಲಿಲ್ಲ, ಹಂಗಾಗಿ ಮಿರರ್ ಕೂಡ ಹಾಕ್ಸ್ಕೊಂಡು ತೊಗೊಂಡಿದ್ವಿ. ಇದು ಮಾಡಿಸಿರೋದು ಇಲ್ಲೇ ಫರ್ನಿಚರ್ ಶಾಪಲ್ಲಿ, ನಮ್ಗೆ ಯಾವ ಥರ ಬೇಕು ಅಂತ ಹೇಳಿ ಮಾಡಿಸಿರೋದು. ಅದಕ್ಕೆ 10,000 ಆಯಿತು ಕಬೋರ್ಡ್ಗೆ. ಚೆನ್ನಾಗಿದೆ. ಸೊ ಅದೊಂದೇ <laughs> ನಾನು ಹೇಳೋಕ್ಕೆ ಮರ್ತಿದ್ದೆ. ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ, ನೀಟಾಗಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ. ಲಾಕ್ ಮಾಡಿ ಇಡ್ಬೋದು, ಇಲ್ಲಾಂದರೆ ಅನಗ ಎಲ್ಲ ಬಟ್ಟೆ ತೆಗೆದು ತೆಗೆದು ಹಾಕ್ತಾಳೆ. ಅದಕ್ಕೋಸ್ಕರ ಲಾಕ್ ಮಾಡೋ ಥರದ್ದು ಬೇಕು ಅಂತ ತೊಗೊಂಡಿದ್ವಿ. ಅವಳಿಗೆ ಇಷ್ಟ ಆಗಿರೋ ಬಟ್ಟೆನ ಒಂದೇ ದಿನಕ್ಕೆ ನಾಲ್ಕೈದು ಬೇರೆ ಬೇರೆ ಫೇರ್ ಹಾಕ್ಕೊಂಡು ಎಲ್ಲ ಇದು ಮಾಡ್ತಾಳೆ, ತೆಗೆದು ತೆಗೆದು ಹಾಕ್ತಾಳೆ ಅಂತೇಳಿ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಬಟ್ಟೆ ಇಡೋಕ್ಕೂ ಕೂಡ ಜಾಗ ಸಾಕಾಗ್ತಾ ಇರಲಿಲ್ಲ, ಇಲ್ಲಿ ಅಷ್ಟೊಂದೇನು ಜಾಗ ಇರಲಿಲ್ಲ. ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ವಿ ತೊಗೊಳ್ಳೋಣ ಅಂತ, ಫೈನಲಿ ಸಿಕ್ತು, ಮಾಡಿಸ್ಕೊಂಡ್ವಿ ಆ್ಯಕ್ಚುಲಿ. ಅನಗ ಆಟ ಆಡಿಸ್ತಾ ಇದ್ದೀನಿ. ಮನೆ ಕ್ಲೀನಿಂಗ್ ಜೊತೆಗೆ ಮನೆ ಕೆಲಸ ಮಾಡಿಕೊಂಡು ಸ್ವಲ್ಪ ಈ ಥರ ಗೆಲುವಾಗಿದ್ದರೆ ಓಕೆ, ಬಟ್ ಜಾಸ್ತಿನೇ ಜ್ವರ ಎಲ್ಲ ಇದ್ದರೆ ಅಮ್ಮ ಎತ್ಕೊಂಡೇ ಇರಬೇಕು ಅಂತಾಳೆ ಅವಳು.
OTP ಒಂದೇ ಅನ್ಸಲ್ಲ, ಗೊತ್ತಿಲ್ಲ. 008020 8020.
ಇದರ ಲಿಂಕನ್ನು ನೀವು ಕೇಳ್ಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಟ್ 3 ವರ್ಷ ತುಂಬಿರಬೇಕು ಮಕ್ಕಳಿಗೆ, ಮತ್ತು ಚಿಕ್ಕ ಮಕ್ಕಳಿಗೆ ಇದನ್ನು ಕೊಡಬಾರ್ದು ಅಂತ ಬರೆದಿದ್ದಾರೆ. ಮತ್ತು ಆಟ ಆಡೋಕ್ಕೂ ಆಗಲ್ಲ, ಅವ್ರ ಹತ್ರ ಗ್ರಿಪ್ಪೆಲ್ಲ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನನಗೆ ಸೆಟ್ ಮಾಡೋಕ್ಕೆ ಬಂದಿಲ್ಲ. ಅದನ್ನು ಪುಲ್ ಮಾಡಿ ಎತ್ತಬೇಕಿತ್ತು, ನಂಗೆ ಅದು ಹೆಂಗೆ ಮಾಡೋದು ಅಂತಲೇ ಬಗೆಹರಿಲಿಲ್ಲ. ಆ ನಂತರ ಇವ್ರು ಬಂದಮೇಲೆ ತೆಗೆದುಕೊಟ್ರು. ಅನಗಂಗೆ ಗಡಿಬಿಡಿ ಆಗಿಬಿಟ್ಟಿತ್ತು, ಬೇಗ ತೆಗಿಯಮ್ಮ ತೆಗಿಯಮ್ಮ ಆಟ ಆಡಬೇಕು ಅಂತ. ನನಗದನ್ನು ಮೇಲ್ ಮಾಡೋಕ್ಕೆ ಗೊತ್ತಾಗ್ತಾ ಇರಲಿಲ್ಲ, ಜಸ್ಟ್ ಹಿಂದ್ಗಡೆ ಪುಲ್ ಮಾಡಬೇಕಿತ್ತು. ನಾನು ಹಿಂದ್ಗಡೆ ಪುಲ್ ಮಾಡೋದಂದರೆ ನಾನು ಮೇಲ್ಗಡೆ ಎತ್ತುತ್ತಾ ಇದ್ದೆ. ಒಂದು ಚೂರು ನಾನು ಯೋಚನೆ ಮಾಡಿದರೆ ನನಗೆ ಬರ್ತಾಯಿತ್ತು ಅಂತ ಆಮೇಲೆ ಅನ್ನಿಸ್ತಾ ಇತ್ತು. ನಾನು ನೋಡಿಕೊಂಡೆ ಇನ್ಸ್ಟ್ರಕ್ಷನ್ ಎಲ್ಲ, ಬಟ್ ನಾನು ಮಾಡಿದ್ದು ಉಲ್ಟಾ ಆಗಿತ್ತು. ಅದಾದಮೇಲೆ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ, ಅಡುಗೆ ಮುಗಿಸಿ, ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ. ಎಲ್ಲ ಗಿಡಗಳನ್ನ ಒಂದ್ಸಲ ಅಲ್ಲೇ ಹೊರಗಡೆ ಇಟ್ಟಿದ್ದೆ, ಒಂಚೂರು ಗಾಳಿ ಎಲ್ಲ ಬರಲಿ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಏರು ಎಲ್ಲ ಬೇಕಾಗುತ್ತೆ, ಬೆಳಕು ಎಲ್ಲ. ಸೊ ಅದಕ್ಕೋಸ್ಕರ ಹೊರಗಡೆ ಇಟ್ಟಿದ್ದೆ. ಮತ್ತು ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತೇಳಿ ಹೊರಗಡೆ ಇಟ್ಕೊಂಡಿದ್ದೆ. ಎಲ್ಲ ತಂದು ಇಡ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಾರೆ ಇಂಡೋರ್ ಪ್ಲ್ಯಾಂಟ್ ಕೇರ್ ತೋರಿಸಿ ಅಂತ. ಇಷ್ಟೇ ನೀರು ಹಾಕೋದು, ಹೊರಗಡೆ ಒಂದು ವಾರದಲ್ಲಿ ಒಂದಿನ 2 ದಿನ ಹೊರಗಡೆ ಇಡೋದು. ಸೊ ಹೀಗೆ ಮಾಡೋದ್ರಿಂದ ಅದು ಕೂಡ ಚೆನ್ನಾಗಿರುತ್ತೆ ಅಷ್ಟೇ. ಆ ನಂತರ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಹೊಸ ಬಟ್ಟೆಗಳನ್ನೆಲ್ಲ ಮಡಚಿ ಇಡೋದಿತ್ತು, ಆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ನನಗೆ ಅಂದರೆ ಏನೋ ಒಂದು ಕಂಟೆಂಟ್ ಇಟ್ಕೊಂಡು ವ್ಲಾಗೆಲ್ಲ ಮಾಡೋಕ್ಕಾಗಿಲ್ಲ. ನಾನು ಹೇಳಿದ್ನಲ್ಲ ಹುಷಾರಿರಲಿಲ್ಲ ನನಗಂಗೆ ಅಂತ. ನನಗೂ ಕೂಡ ಮಧ್ಯದಲ್ಲಿ ತಲೆನೋವು, ಗಂಟ್ಲು ನೋವು, ಥಂಡಿ ಅಂದರೆ ಕೋಲ್ಡು ಎಲ್ಲ ಆಗಿತ್ತು. ಬಟ್ ಅಷ್ಟರಲ್ಲೇ ಕಡಿಮೆ ಆಯಿತು ಅನ್ನೋದು ನನಗೆ ತುಂಬ ಖುಷಿ ಕೊಡ್ತು. ಹಾಗೆ ಅನಗಂಗೋಸ್ಕರ ನಾನು ಕಿಚಡಿ ಮಾಡಿದ್ದೆ. ಹುಷಾರಿಲ್ದಿದ್ದಾಗ ಕಿಚಡಿನೇ ತುಂಬ ಒಳ್ಳೆಯದು ಅಂತೇಳಿ ಮೆತ್ತಗಿನ ಕಿಚಡಿ ಮಾಡಿದ್ದೆ. ಹಾಗೆ ಸ್ವಲ್ಪ ನೀರು ಬಿಸಿ ಮಾಡಿ ಬೆಚ್ಚಗಿನ ನೀರು ಕುಡಿಯೋಕ್ಕೆ ಕೊಡ್ತಾ ಇದ್ದೆ. ಒಂದೆರಡು ಮೂರು ದಿನ ಹಾಲು ಸ್ಕಿಪ್ ಮಾಡಿದೆ ಅವಳಿಗೆ.
ಹಾಗೆ ಇವ್ರು ಬಂದರು ಸಂಜೆ, ಅದನ್ನು ಸರಿ ಮಾಡಿಕೊಡ್ತಾ ಇದ್ದಾರೆ. ನನಗೆ ಗೊತ್ತೇ ಆಗಿಲ್ಲ, ನಾನು ಹಿಂಗೆ ಹಿಂಗೆ ಮಾಡಿದೆ ಎಲ್ಲ ಹೇಳ್ತಾ ಇದ್ದೆ. ಅವ್ರು ಫೋನ್ ಮಾಡಿ ಹೇಳಿದ್ರು ಕೂಡ ನನಗೆ ಅದನ್ನು ಹಿಂದೆ ಪುಲ್ ಮಾಡಬೇಕು ಅಂತ ಗೊತ್ತೇ ಆಗಿಲ್ಲ ನೋಡಿ. ಅದಾದಮೇಲೆ ಅವಳಿಗೆ ಸಖತ್ ಖುಷಿಯಾಗ್ಬಿಡ್ತು, ಹೊಸ ಗಾಡಿ ಸಿಕ್ತು ಅಂತ.
Thank you ಹೇಳು ಅಪ್ಪಂಗೆ. Thank you ಅಪ್ಪ.
ಚಪ್ಪಲ್ ತೆಗ್ದಿಟ್ಕತ್ಯ ಮಗ? ಚಪ್ಪಲ್ ತೆಗ್ದಿಟ್ಕತ್ಯ? ಈ ಕಡೆ ಹೋಗವಾ? ಸರಿ ಬಾ. ಬಾ.
<laughs>
ಹೊರಗಿನ ವಾತಾವರಣ ತುಂಬಾ ಚೆನ್ನಾಗಿತ್ತು, ಪ್ರಶಾಂತವಾಗಿತ್ತು. ಹಾಗೆ ನನಗೆ ಆಕಾಶದಲ್ಲಿರುವ ಮೋಡಗಳನ್ನು ನೋಡೋದು ತುಂಬಾ ಖುಷಿ ಕೊಡುತ್ತೆ. ಅದರಲ್ಲೂ ಬಿಳಿ ಮೋಡಗಳಿರುತ್ತಲ್ಲ, ಆವಾಗ ತುಂಬ ಖುಷಿ ಕೊಡುತ್ತೆ. ಅದು ಯಾವ ಆಕಾರದಲ್ಲಿದೆ, ನನ್ನ ಮನಸ್ಸಿಗೆ ಅದು ಏನು ಯಾವ ಆಕಾರದಲ್ಲಿ ಕಾಣಿಸ್ತಾ ಇದೆ, ಶಿವ ಕಾಣ್ತಾ ಇದೆನಾ ಅಥವಾ ಬೆಟ್ಟ ಗುಡ್ಡಗಳ ರೀತಿ ಕಾಣಿಸ್ತಾ ಇದ್ದಾರಾ ಅಥವಾ ಗಣಪತಿ ಕಾಣಿಸ್ತಾ ಇದ್ದಾರೆ, ಹೀಗೆ ನಮ್ಮ ಕಲ್ಪನೆಯಲ್ಲಿ ಆ ಮೋಡಗಳು ಯಾವ ಆಕೃತಿಯಲ್ಲಿ ಕಾಣಿಸ್ತಾ ಇದೆ, ಹೀಗೆ ಸುಮ್ಮನೆ ನೋಡ್ತಾ ಇರೋದು. ಬೇರೆ ಬೇರೆ ಆಲೋಚನೆಗಳೆಲ್ಲವೂ ನಮ್ಮಿಂದ ಹೊರಟೋಗುತ್ತೆ. ಸ್ಟ್ರೆಸ್ ಏನಾದರೂ ಇದ್ದರೆ ಅದು ಕೂಡ ಹೊರಟೋಗುತ್ತೆ. ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ನಿಮಗೂ ಕೂಡ ಅನಿಸಿದ್ರೆ ಒಂದ್ಸಲ ಟೆರೆಸ್ ಮೇಲೆ ನಿಂತ್ಕೊಂಡು ಪ್ರಶಾಂತವಾದ ಆಕಾಶವನ್ನು ನೋಡಿ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ಎಷ್ಟು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂತ ನೀವೇ ಟ್ರೈ ಮಾಡಿ ನೋಡಿ. ಇದು ಕೂಡ ಒಂದು ಧ್ಯಾನ ಸ್ಥಿತಿ ಅಂತ ಗುರುಗಳು ಹೇಳ್ತಾರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ಬಾಯ್ ಬಾಯ್.